Anantha Motors Ujire ಇವರು ಹೀರೋ ಬ್ರ್ಯಾಂಡ್ನ ಪ್ಯಾಷನ್ ಪ್ಲಸ್ ಹಿಂದೆ ಇದು ಮಾರ್ಕೆಟ್ನಲ್ಲಿ ಇತ್ತು. ಈಗ ಅದನ್ನು ಹೀರೋ ಕಂಪನಿಯವರು ಆಧುನೀಕರಣಗೊಳಿಸಿ ಮತ್ತೆ ಉಜಿರೆ ಅಂತ ಈ ಪ್ರತಿಷ್ಠಿತ ಒಂದು ಕ್ಷೇತ್ರದಲ್ಲಿ ಅದನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಗ್ರಾಹಕರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿ ಇವರಿಗೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅನಂತ ಮೋಟಾರ್ಸ್ ಅಂತ ಉಜಿರೆಯಲ್ಲಿ ಸೇವೆಗೆ ಮತ್ತು ದಕ್ಷತೆಗೆ ಇನ್ನೊಂದು ಹೆಸರು. ಅವರ ಸೇವಾ ಕೌಶಲ್ಯ ಮತ್ತು ಅವರ ಆ ನಗುಮೊಗದ ಸೇವೆ, ಅದು ನಾವು ಯಾವಾಗಲೂ ನೆನಪಿಸಿಕೊಳ್ತಾ ಇದ್ದೇವೆ. ತುಂಬ ವರ್ಷದಿಂದ ನಾವು ಅವರನ್ನು ಬಲ್ಲವರು. ನೀವೆಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಿ. ನಿಮಗೂ ಅನಂತ್ ಮೋಟಾರ್ಸ್ ಪರವಾಗಿ ನಾನೊಂದು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಎನ್ನ ಪುದರ್ ವೀರಪ್ಪ, ಧರ್ಮಸ್ಥಳ ಗ್ರಾಮ. ಐತೆ ಎಂಕ್ಲ ಗಾಡಿ ದೆಪ್ಪರ ಬತ್ತನ ಅನಂತ ಮೋಟಾರ್ಸ್ ಎಡ್ಡೆ ಸರ್ವಿಸ್ ಕೊರ್ಪೆರ್, ಎಡ್ಡೆ ಸರ್ವಿಸ್ಲ ಉಂಡು, ಎಡ್ಡೆ ಗಾಡಿಲ ಕೊರ್ಪೆರ್. ಬೊಕ್ಕ ಎಂಕ್ಲು ದುಂಬುಡದೆ ಎಂಕ್ಲ ಕಸ್ಟಮರ್ಸ್, ಎಡ್ಡೆ ಕಸ್ಟಮರ್ಸ್ ಏನು ಆಂಡಲ ಎಂಕ್ ಬೋಡು ಬಣ್ಣದ ಖಾತದ ಅವು ಗಾಡಿ ದೆತ್ತೆ ಯಾನ್. ಎಂಕ್ಲು ಇತ್ತೆ ಬಾರಿ ಖುಷಿ ಆತುಂಡು. ಎಂಕ್ಲ ಧರ್ಮಸ್ಥಳ ಗ್ರಾಮಡ್ ಇಪ್ಪುನ ಎಂಕ್ಲು ದುಂಬುಡ್ಲ ಇತ್ತೆ ಸಾಧಾರಣ ರಡ್ಡ್ ಮೂಜಿ ಗಾಡಿ ದೆತ್ತೆ. ಎಂಕ್ಲು ಸರ್ವಿಸ್ ಎಡ್ಡೆ ಸರ್ವಿಸ್ ಕೊರ್ಪೆರ್. ಇಂದುರ್ದು ಎಂಕ್ ಬಾರಿ ಅಭಿಮಾನ ಉಂಡು, ಎಡ್ಡೆ ವಿಷಯ.
ನಿಗ್ಲ ಮಸ್ತ್ ನಿಗ್ಲ ದಾಲ ಗಾಡಿ ದೆಪ್ಪುನಾಂಡ ಇಡೆಗೆ ಬತ್ತು ದೆಪ್ಪುಲೆ.
ಹಾಂ, ಇಡೆಗೆ ಅಂದ್ ಇಡೆಗೆ ಬತ್ತದ ನಿಕ್ಲ ಶೋರೂಮುಡು ಬಾರಿ ಎಡ್ಡೆ ಸರ್ವಿಸ್ ಎಲ್ಲ ಕೊರ್ಪೆರ್. ನಿಕ್ಲ ಇಡೆಗ್ಲ ಬತ್ತದ ಗಾಡಿ ದೆಪ್ಪಲೆ, ಎಡ್ಡೆ ಗಾಡಿ ಸರ್ವಿಸ್ ಎಲ್ಲ ಕೊರ್ಪೆರ್, ಎಡ್ಡೆ ಒಂಜಿ ಮನವರಿಕೆ ಮಲ್ಪೆರ್.
ಗಾಡಿ ದೆತ್ತೊಂಡ ಮುಲ್ತ ದೆತ್ತೊನ್ಲಿ. ಉಂದು ಎಡ್ಡೆ ಕಂಪನಿದ ಗಾಡಿ ಬರ್ತದೆ ಉಂಡು. ಬೊಕ್ಕ ಪೇಸನ್ ಪ್ರೋ ಯಾನ್ ದುಂಬುಲ 10 ವರ್ಷ ಯಾನ್ ಗಿಡತ್ತೊಂದುಲ್ಲೆ. ಅಂಚ ಈ ಸರ್ತ ಗಾಡಿಲ ಬಾರಿ ಸೋಕುಲ ಉಂಡು, ಬಾರಿ ಗೆಟಪ್ ಬಾರಿ ಕ್ಲೀನ್ ಆದುಂಡು. ಸರ್ವಿಸ್ಲ ಬಾರಿ ಕರೆಕ್ಟ್ ಆದ್ ಈ ಶೋರೂಮ್ ಮಲ್ತೊಂದುಲ್ಲೆರ್. ನಿಗುಲ ಗಾಡಿ ದೆಪ್ಪುನ ಅನಂತ್ ಮೋಟಾರ್ಸ್ ಶೋರೂಮ್ ಬಲ್ಲಿ. ಬಾರಿ ಸೋಕು ಎಡ್ಡೆ ಉಂಡು ಗಾಡಿ, ಮಲ್ಲ ಕ್ಲೀನ್ ಬೇಲೆ ಪೂರ ಮಲ್ತ್ ಕೊರ್ಪೆರ್.
Pushparaj K K, Shriram finance Belthangady branch manager ಆತುಲ್ಲೆ. ಕೆಲವು ಒಂಜಿ ಒಂಜಿ ಫಸ್ಟ್ ಆಫ್ ಆಲ್ ಈ ಒಂಜಿ ಕಾರ್ಯಕ್ರಮ, ಲಾಂಚಿಂಗ್ ಕಾರ್ಯಕ್ರಮ ಭಾಗವಹಿಸಿರ ಅವಕಾಶ ತಿಕ್ಕನೈಕ್ ಮಸ್ತ್ thanks ಪನೊಂದುಲ್ಲೆ ಅನಂತ್ ಮೋಟರ್ಸ್ ಅಂದಿಡ್. ಅಂಚನೆ ಏನೇ ಬೆಳ್ತಂಗಡಿ ಬತ್ತತ್ತು ಆಲ್ಮೋಸ್ಟ್ 2 ವರ್ಷ ಒಂದು ಬತ್ತಂಡೆ. ಇಂತ ಆಲ್ಮೋಸ್ಟ್ ಉಜಿರೆ ಆವಡ್ ಅತ್ತೆ ಈ ಸರೌಂಡಿಂಗ್, ಬೆಳ್ತಂಗಡಿ ಸರೌಂಡಿಂಗ್ ತೂಂಟ ಆಲ್ಮೋಸ್ಟ್ ಕಸ್ಟಮರ್ಸ್ ನಕ್ಲೆ ಅನಂತ್ ಮೋಟರ್ಸೇ ಪ್ರಿಫರ್ ಮಲ್ತೊಂದುಲ್ಲೆರ್. ಅಂಚನೆ ಮುಲ್ಪರ್ದ ಸರ್ವಿಸ್ ಎಲ್ಲ ಅಂಚನೆ ಎಡ್ಡೆ ರೀತಿಡ್ ಕೊರೊಂದುಲ್ಲ. ಬೊಕ ಎಂಕ್ಲ್ನ ಮ್ಯಾಕ್ಸಿಮಮ್ ಫಿನಾನ್ಸ್ಲ ಎಂಕ್ಲು ಶ್ರೀರಾಮ್ ಕಡೆರ್ದೆ ಮಲ್ತೊಂದುಲ್ಲ. ಇಂತ ಸ್ಪಾಟ್ ಅಪ್ರೂವಲ್ ಆವಡ್, ಒಂದು ಒಂದು ವೆಹಿಕಲ್ ಡೆಲಿವರಿ ಆವಡ್, ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಎಂಕ್ಲು ಮಲ್ತೊಂದು ಕೊರೊಂದುಲ್ಲ. ಅಂಚನೆ ಇಂತ ಇನ್ನೊಂಜಿ ಕಸ್ಟಮರ್ ಬತ್ತಂಟ್ಲ ಅಂಚನೆ ಆಯಗ್ ಇಂಜಿ ಗಾಡಿ ಕೊನೊಲಿ. ಅಂಚಿನ ಒಂಜಿ ಸಿಚುವೇಶನ್, ಅಂಚಿನ ಒಂಜಿ ಫ್ರಾಕ್ಷನ್ ಆಫ್ ಸೆಕೆಂಡ್ ಎಂಕ್ಲು ಫಿನಾನ್ಸಿಂಗ್ ಮಲ್ತ್ ಕೊರೊಂದುಲ್ಲ. ಅಂಚನೆ ಸ್ಪಾಟ್ ಅಪ್ರೂವಲ್ ಮಲ್ತ್ ಕೊರೊಂದುಲ್ಲ ಗಾಡಿಗೆ. ಅಪ ಇಂದೆಗೊಂಜಿ ಮಾತೆರ್ಲ ಈ ಅನಂತ್ ಮೋಟರ್ಸ್ ಇಂದೆ ಸಂಘಟನೆ ಉಂದು ಶೋರೂಮ್ ತ ಉಂದು ಮ್ಯಾನೇಜರ್ ಆವಡ್, ಡೀಲರ್ಸ್ ವರ್ಕ್ ಮಲ್ಪುನ ಮಾತ ವಿಧತ ಶುಭ ಹಾರೈಕೆ ಮಲ್ತೊಂದು, ಬೊಕ್ಕ ಇಂದೆಟ್ ಒಂಜಿ ಅವಕಾಶ ತಿಕ್ಕುನೈಕ್ ಎನೆ ಮಾತೆರ್ಲ ಧನ್ಯವಾದ ಪನೊಂದುಲ್ಲೆ.